ಕೆಲಸ ಮಾಡ್ರಿ.
ಈಗ ಮಾಧ್ಯಮದಲ್ಲಿ ಈಗ ನಾನು ಕೋರ್ಟ್ ಇದೆ ನನಗೀಗ, ಕೋರ್ಟಿಗೆ ನಾನು ಹೋಗ್ಬೇಕು, ದಯವಿಟ್ಟು ನಾನು ಬರ್ತೀನಿ.
ನಾವು ಕರೆದಿದ್ವಾ ನಿನ್ನ? ನಾವು ಕರೆದ್ವಾ?
ನನ್ ಜಾಗಕ್ಕೆ ಬಂದೆ ಮೇಡಮ್.
ನೀನೇ ತಾನೇ ಬಂದ್ ಯಾರ್ ನಿನ್ ಜಾಗ ಅಂತ ಹೇಳಕ್ ಕೊಡ್ತೀನಿ ಇವತ್ತಿಂದ, ಗೊತ್ತಾಯ್ತಾ?
ನನ್ ಜಾಗಕ್ಕೆ ಆ ಮಾತು ಹೇಳ್ಬೇಡಿ ಮೇಡಮ್. ಆ
ನಿನ್ ಜಾಗ ಅಂತ ಎಲ್ಲಪ್ಪ ಅವ್ನು ಕರಿಯಪ್ಪ ಅವ್ನ ನಟರಾಜ ಬಾರ ಇಲ್ಲಿ. ಇಲ್ಲಿ ಏನಾರು ಬಂದ ಅಂದ್ರೆ ನಾನು ಹೇಳಿದ್ದೀನಿ, ಇಲ್ಲಿ ಯಾವ ಇಲ್ಲ ನೋಡ್ರಿ. ಅಲ್ಲಿ ಎಸ್ಪಿಗೆ ಒಂದು ಲೆಟರ್ ಕೊಡ ಇವತ್ತು. ನಡಿ, SP ಹೋಗೋಣ.
ಕೊಡಿ ಮೇಡಮ್ ಅವರೇ.
ನಿನ್ನ FIR ಇದೆ.
ಸ್ನೇಹಿತರೆ ನಮಸ್ಕಾರ. ಯಶ್ ಎಲ್ಲರಿಗೂ ಗೊತ್ತು, ಇಡೀ ಪ್ರಪಂಚಕ್ಕೆಲ್ಲ, ಇಡೀ ಭಾರತಾದ್ಯಂತ ಗೊತ್ತು. ಯಶ್ ಒಬ್ಬ ಕನ್ನಡದ ಹೆಸರಾಂತ ನಟ, ಆಮೇಲೆ ದೊಡ್ಡ ನಟ ಅಂತ ಹೇಳ್ಬಿಟ್ಟು. ಆದ್ರೆ ಬೇಸರದ ಸಂಗತಿ ಏನಂತಂದ್ರೆ, ಯಶ್ ಅವರ ತಾಯಿ ಯಶ್ ಯಾವ ರೀತಿಯಾಗಿ ದೊಡ್ಡ ಎತ್ತರಕ್ಕೆ ಬೆಳೀತಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಜನಗಳು ನೋಡ್ತಾ ಇದ್ದಾರೆ. ಆದ್ರೆ ಯಶ್ ಅವರ ತಾಯಿ ಬಂದ್ಬಿಟ್ಟು ಯಶ್ ಅವರ ಮರ್ಯಾದೆ ತೆಗೆಯಂತ ಕೆಲಸ ಅವರು ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು. ಆದ್ರೆ ಇದು ಯಶ್ ಕಣ್ಣಿಂದ ನೋಡ್ಕೊಂಡು ಸುಮ್ಮನೆ ಕೂತಿದ್ರೆ ಅಂತ ಹೇಳ್ಬಿಟ್ಟು ನನ್ನ ಪ್ರಕಾರ ಅವ್ರೇನು ತಾಯಿನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಮಗನಿಗೆ ಇರಲ್ವಾ ಅಂತ ಹೇಳ್ಬಿಟ್ಟು ಬೇಸರದ ಸಂಗತಿ. ಕೋಳಿ ಜಗಳ, ಬೀದಿ ಜಗಳ, ನಾಯಿ ಜಗಳ ತರ ಬೀದಿಯಲ್ಲಿ ಯಾವ್ದೋ ಒಂದು 200-300 ಅಡಿ ಜಾಗಕ್ಕೆ ಆ ಯಮ್ಮ ಕಿತ್ತಾಡ್ತಾಳಲ್ಲ, ಸಾವಿರಾರು ಕೋಟಿ ರೂಪಾಯಿ ಮಗ ಸಂಪಾದನೆ ಮಾಡಿದ್ರು ಆ ಯಮ್ಮನಿಗೆ ಯಾಕೆ ಇಷ್ಟೊಂದು ಆಸೆ ಅಂತ ಹೇಳ್ಬಿಟ್ಟು. ಆಸೆ ಅಲ್ಲ, ಅದು ದುರಾಸೆ. ಸಂಪಾದನೆ ಬೇಕಾದಷ್ಟು ಜನಗಳೇ ಆ ಯಶ್ಗೆ ತಂದು ಕೊಡ್ತಾ ಇದಾರೆ, ಅಷ್ಟು ಎತ್ತರಕ್ಕೆ ಜನಗಳೇ ಬೆಳೆಸ್ತಾ ಇದಾರೆ. ಈ ಅಮ್ಮ ಆಡೋದ್ ನೋಡಿದ್ರೆ ನಮಗೆ ಬಹಳ ಬೇಜಾರಾಗುತ್ತೆ. ಒಬ್ಬ ಹೆಸರಾಂತ ನಟನ ತಾಯಿ ಈ ರೀತಿಯಾಗಿ ಬೀದಿ ಬೀದಿಯಲ್ಲೂ ಹಾದಿ ಬೀದಿಯಲ್ಲಿ ಈ ಗರ್ತಿ ಸೌತಿಯವರು ಎಲ್ಲ ಸೌತಿ ಗರ್ತಿಯವರು ಜಗಳ ಮಾಡ್ತಲ್ಲ, ಆ ರೀತಿಯಾಗಿ ಮಾಡ್ತಾಳಲ್ಲ, ನಾಚಿಕೆ ಗೇಡಿನ ಸಂಗತಿ ಆ ಯಮ್ಮನಿಗೆ. ನನ್ನ ಮಗ ಅಷ್ಟು ಎತ್ತರಕ್ಕೆ ಬೆಳಿತಿದ್ದಾನಲ್ಲ, ನಾನು ಯಾವ ರೀತಿ ಗೌರವದಿಂದ ಬದುಕ್ಬೇಕಂತ ಹೇಳ್ಬಿಟ್ಟು ಪರಿಜ್ಞಾನ ಇಲ್ಲದ ಹೆಣ್ಣು ಮಗಳು. ಕಾನೂನು ಅಂದ್ರೆ ಏನು ಅವ್ರ ಅಪ್ಪನ ಆಸ್ತಿ ಅಂತ ಹೇಳ್ಬಿಟ್ಟು ಆ ಅಮ್ಮ ಅನ್ಕೊಂಡಿದ್ದಾಳಂಗ. ಕಾನೂನಿಗೆ ಎಲ್ಲರೂ ತಲೆ ಬಾಗ್ಲೇಬೇಕು ಹೋಗಿ. ಕಾನೂನು ಏನ್ ಹೇಳುತ್ತೋ ಅದನ್ನ ಕೇಳಲೇಬೇಕು. ನಿನ್ನ ಆಸ್ತಿ ಆಗಿದ್ರೆ ನೀನ್ ತಗೋ, ಅವ್ರ ಆಸ್ತಿ ಆಗಿದ್ರೆ ಅವ್ರು ತಗೊಳ್ತಾರೆ. ಕೋರ್ಟ್ ಅಂತ ಹೇಳ್ಬಿಟ್ಟು ಅದಕ್ಕೆ ಮಧ್ಯಸ್ಥಿಕೆ ಇದೆ. ನೀನು ಹೋಗ್ಬಿಟ್ಟು ಬೀದಿಯಲ್ಲಿ ರಂಪಾಟ ಮಾಡಿದ್ರೆ ಯಾರೂ ಕೇಳಲ್ಲ. ನಿನ್ನನ್ನ ಇಲ್ಲಿ 7 ಕೋಟಿ ಜನ ವೀಕ್ಷಣೆ ಮಾಡ್ತಾ ಇರ್ತಾರೆ, ಅದನ್ನ ತಿಳ್ಕೊಳ್ಳಿ. ಯಾಕಂದ್ರೆ ಯಶಿಗೆ ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ. ಅಂತ ಮಗುನಿಗೆ ಇಂಥ ತಾಯಿ ಅಂತ ಹೇಳ್ಬಿಟ್ಟು ಕ್ಯಾಕರ್ಸಿ ಉಗಿತಾರೆ. ಇದನ್ನ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ. ನಾನು ಯಾಕೆಂದ್ರೆ ಯಶಿನ ಒಂದು ದೊಡ್ಡ ಅಭಿಮಾನಿ. ಆದ್ರೆ ಯಶಿಗಿರ್ತಕ್ಕಂಥ ವ್ಯಾಲ್ಯೂ ಈ ಅಮ್ಮ ಬಂದ್ಬಿಟ್ಟು ತಾಯಿ ಕೆಡಿಸ್ತದಳಲ್ಲ ಅಂತ ಹೇಳ್ಬಿಟ್ಟು ಬಹಳ ಬೇಸರದ ಸಂಗತಿ. ನೋಡಿ, ಆಲೋಚನೆ ಮಾಡಿ ಮಾತಾಡಿ. ಸೋಷಿಯಲ್ ಮೀಡಿಯಾದಲ್ಲಿ ಏನು ಕೈ ಬಾಯಿ ಕಟ್ಕೊಂಡು ಸುಮ್ಮನೆ ಕೂತ್ಕೊಂತಾರೆ ಅಂತೇಳಿ ಅನ್ಕೊಳಕ್ ಹೋಗ್ಬೇಡಿ. ಅವ್ರವ್ರ ಅನಿಸಿಗಳು ಅವ್ರವ್ರು ಹೇಳ್ತಾರೆ. ದಯವಿಟ್ಟು ಪುಷ್ಪ ಮೇಡಮ್ ಅವರೇ ಕೇಳಿಸ್ಕೊಳ್ಳಿ, ನಿಮ್ಮ ಆಸ್ತಿ ಬರ್ಬೇಕಿದ್ರೆ ಅದಕ್ಕೊಂದು ಕಾನೂನು ಇದೆ, ಕಾನೂನು ಚೌಕಟ್ಟಲ್ಲಿ ತಗೊಳ್ಳೋಂಥ ಒಂದು ರೀತಿ ನೀತಿಗಳಿದಾವೆ. ಅದು ಬಿಟ್ಬಿಟ್ಟು ನಾಯಿಯಲ್ಲಿ ಇದು ಎಂತದು, ನಾಯಿ ಜಗಳ ಆದಿ ಬೀದಿಯಲ್ಲಿ ಆಡುತ್ತಾರಲ್ಲ, ಆ ರೀತಿ ಆಡಕ್ ಹೋಗ್ಬೇಡಿ. ನಿಮ್ದೇ ಆಗಿರ್ತಕ್ಕಂಥದ್ದೊಂದು ಘನತೆ ಗೌರವ ಇದೆ. ನಿಮ್ ಮಗ ಅದನ್ನ ಸಂಪಾದನೆ ಮಾಡಿ ಕೊಡ್ತಾ ಇದಾರೆ. ನಿಮ್ಮಿಂದಲ್ಲ, ನಿಮ್ ಮಗ ಸಂಪಾದನೆ ಮಾಡಿ ನಿಮ್ ಮಗನಿಂದ ನಿಮಗೆ ಕೊಡ್ತಾ ಇದಾರೆ. ಅದನ್ನ ಅರ್ಥ ಮಾಡ್ಕೊಂಡು ಮುಂದೆ ಸಾಗಿದ್ರೆ ನಿಮಗೂ ಒಳ್ಳೇದು. ನಿಮ್ ಮಗನು ಇನ್ನು ಎತ್ತರಗೆ ಜನನೇ ಬೆಳೆಸ್ತಾರೆ. ನೀವೇನ್ ಬೆಳೆಸೋದ್ ಬೇಕಾಗಿಲ್ಲ, ಜನನೇ ತಗೊಂಡೋಗಿ ಅಲ್ಲಿ ಬೆಳೆಸ್ತಾರೆ. ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡು ತಿಳ್ಕೋಬೇಕಂತ ಹೇಳ್ಬಿಟ್ಟು ನನ್ನ ಮನವಿ.